ಸರ್, ಈಗ ನೀವು ಕಂಡಂತೆ ದರ್ಶನ್ ಸರ್ ಬಗ್ಗೆ ಹೇಳೋದಾದ್ರೆ, ಈಗ ಅವರು ಹಿಂಗೆ ಹೋದ್ಮೇಲೆ ಸೆಟ್ಟಲ್ಲಿ ಹಂಗಿರ್ತಿದ್ರಂತೆ, ಹಿಂಗಿರ್ತಿದ್ರಂತೆ, ರೂಡಾಗಿ ಬಿಹೇವ್ ಮಾಡ್ತಿದ್ರಂತೆ, ಅಂತೆ ಕಂತೆಗಳು ಕೂಡ ಜಾಸ್ತಿ. ಮೇ ಬಿ ಅದು ಕಾಮನ್ ಅಂತ ಅನ್ಸುತ್ತೆ. ಆ ಒಬ್ಬ ವ್ಯಕ್ತಿ ಕೆಳಗಡೆ ಬಿದ್ದಾಗ ಒದೆಯೋರೇ ಜಾಸ್ತಿ ಅಂತ ಹೇಳ್ತಾರೆ. ಆದರೆ ನೀವೆಲ್ಲ ನಿಮ್ಗೆ ಗೊತ್ತಿರುತ್ತೆ, ನೀವು ನೋಡಿರ್ತೀರ ಅವ್ರನ್ನ. ನೀವು ಕಂಡಂತೆ ಅವ್ರ ಬಗ್ಗೆ ಹೇಳೋದಾದ್ರೆ ಸರ್?
ಸಿ, ಒಂದು ವಿಷಯ, ನನ್ನ ಪ್ರಕಾರ ದರ್ಶನ್ ಸರ್ ಬಂದು ನನಗೆ ಗೊತ್ತಿರೋ ದರ್ಶನ್ ಸರ್ ಬಂದು ವೆರಿ ವೆರಿ ರೆಸ್ಪೆಕ್ಟ್ಫುಲ್ ಪರ್ಸನ್. ಮನುಷ್ಯರನ್ನ ರೆಸ್ಪೆಕ್ಟ್ ಮಾಡ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಏನು ರೆಸ್ಪೆಕ್ಟ್ ಕೊಡಬೇಕು ಅದನ್ನು ಕೊಡ್ತಾರೆ. ಏನೇ ಒಂದು ಫೋನ್ ಕಾಲ್ ಆದರೂ, ಒಂದು ಮೆಸೇಜ್ ಆದ್ರೂ ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡ್ತಾರೆ. ಈಗ ಇವತ್ತು ಅವ್ರು ಹೇಳ್ತಾರೆ ಅವ್ರನ್ನ ಹೊಡೆದ್ರಂತೆ, ಇವ್ರನ್ನ ಹೊಡೆದ್ರಂತ ಮಾತಾಡೋದು ನಿಜವಾಗ್ಲೂ ನಾವು ಇಂಡಸ್ಟ್ರಿಯಲ್ಲಿ ಯಾವತ್ತೂ ಕೇಳಿಲ್ಲಪ್ಪ. ಈಗ ಈ ವಿಷಯ ಆದಮೇಲೆ ಸುಮ್ಮನೆ ಅನ್ವಾಂಟೆಡ್ಲಿ ಅವ್ರ ಬಗ್ಗೆ ಹಿಂಗೆ ಹಿಂಗೆ ಅಂತ. ಆಮೇಲೆ ಎಲ್ಲದಕ್ಕಿಂತ ನಾನು ಹೇಳೋದೆ ಅಲ್ಲ, ಅವ್ರು ತಪ್ಪು ಮಾಡಿದರೆ ಕಾನೂನು ಅಂತ ಒಂದಿದೆ, that will take care. ತಪ್ಪು ಮಾಡಿಲ್ಲ ಅಂದರೆ ಅವರು ರಿಲೀಸ್ ಆಗೇ ಆಗ್ತಾರೆ. ಸೊ ಕಾನೂನಿನಿಂದ ಯಾರೂ ತಪ್ಸ್ಕೊಳ್ಳೋಕ್ಕಾಗಲ್ಲ. ನಮಗೇನು ಗೊತ್ತಿಲ್ಲ, ಆಗಿರೋದ್ರ ಬಗ್ಗೆ ಗೊತ್ತಿಲ್ಲ. ನೀವು ನಾನು ಏನು ನೋಡಿಲ್ಲ. ನಾವು ಇದು ಪೊಲೀಸ್ ವರ್ಷನ್ ಏನಿದೆ ಅಷ್ಟು ಮಾತ್ರ ನಮಗೆ ಗೊತ್ತಿದೆ. ದರ್ಶನ್ ಸರ್ ವರ್ಷನ್ ಏನದು ಕೋರ್ಟಲ್ಲಿ ಗೊತ್ತಾಗುತ್ತೆ. ಸೊ ಅಲ್ಲಿ ತನಕ ನಾವು ಕಾಯಬೇಕಾಗತ್ತೆ. ಅದನ್ನು ಬಿಟ್ಬಿಟ್ಟು ಅವ್ರ ಬಗ್ಗೆ ಅವ್ರು ಹಂಗೆ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು ಸರಿ ಇಲ್ಲ ಅಂತ ಅನಿಸುತ್ತೆ ನನಗೇನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.